ಫ್ರೀ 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 ಅಂತ ಬರೀ ಹೇಳ್ತಾರೆ. ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ದಾರೆ, ನೀರು ರೇಟ್ ಜಾಸ್ತಿ ಮಾಡಿದ್ದಾರೆ, ಇನ್ನೇನು ಫ್ರೀ ಅಂತ? ಈ ಡಿಜಿಟಲ್ ಮೀಟರ್ ಅಂತ ಹೇಳ್ಬಿಟ್ಟು ಇನ್ನೊಂದು ದೊಡ್ಡ ಸ್ಕ್ಯಾಮ್ ಇದು.
ATM Sarkara YouTube channel ವೀಕ್ಷಕರೇ, ನಮಸ್ಕಾರ. ಸಿದ್ದರಾಮಯ್ಯನ ATM ಸರ್ಕಾರ ರಾಜ್ಯದ ಹಾಲು, ತರಕಾರಿ, ಕಾಂಡಿಮೆಂಟ್ಸ್ ಅಂತ ಸಣ್ಣ ವ್ಯಾಪಾರಿಗಳ ಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನ ಹಾಕಿ ಅದನ್ನ ಕೇಂದ್ರ ಸರ್ಕಾರ ಮತ್ತು ಡಿಜಿಟಲ್ ಪೇಮೆಂಟ್ ಮೇಲೆ ಗೂಬೆ ಕೂರಿಸೋ ಶಕುನಿ ಕೆಲಸ ಮಾಡ್ತು. ಆದ್ರೆ ಯಾವಾಗ ಕನ್ನಡಿಗರು ದಡ್ಡ ಶಿಖಾಮಣಿಗಳಲ್ಲ, ಬುದ್ಧಿವಂತರು ಕ್ಯಾಕರಿಸಿ ನಮಗೆ ಉಗೀತಾ ಇದ್ದಾರೆ ಅಂತ ತಿಳಿದ ತಕ್ಷಣ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ ಎನ್ನುವ ಫತ್ವಾ ಹೊರಡಿಸ್ತು.
ಸಣ್ಣ ವ್ಯಾಪಾರಿಗಳಲ್ಲದೆ ಬೇರೆಯವ್ರಿಗೂ ಕೂಡ ಕೊಟ್ಬಿಟ್ಟಿದ್ದಾರೆ. ನಾವು ಈ ಎಕ್ಸೆಂಪ್ಟೆಡ್ ಟ್ಯಾಕ್ಸ್ನಿಂದ ವಿನಾಯಿತಿ ಇದೆಯಲ್ಲ, ಅವುಗಳಿಂದ ಯಾವ ಕಾರಣಕ್ಕೂ ಕೂಡ ಆ ಕಮೋಡಿಟೀಸ್ ಪದಾರ್ಥಗಳು ಇದಾವಲ್ಲ, ಅದರಿಂದ ತೆರಿಗೆ ವಸೂಲು ಮಾಡೋಕ್ಕೆ ನೋಟಿಸ್ ಕೊಟ್ಟಿದ್ರು ಕೂಡ ವಸೂಲು ಮಾಡಲ್ಲ.
ಇದಕ್ಕೆ ಸಣ್ಣ ವ್ಯಾಪಾರಿಗಳು ಅಬ್ಬಾ ಹೇಗೋ ಬಚಾವಾದ್ವಿ ಅಂತ ರಿಲೀಫ್ ಪಡಬೇಕಾದ್ರೆ ಇದೀಗ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಜನರ ಬೆನ್ನಿಗೆ ಹರಳೆಣ್ಣೆ ಹಚ್ಚೋಕೆ ಶುರು ಮಾಡಿದೆ. ಅದೇನು ಗೊತ್ತಾ? ATM ಸರ್ಕಾರ ಸ್ಮಾರ್ಟ್ ಮೀಟರ್ ಹೆಸರಲ್ಲಿ ಸಾವಿರಾರು ಕೋಟಿ ಲೂಟಿ ಹೊಡೆಯೋದಕ್ಕೆ ಸಿದ್ಧವಾಗಿತ್ತು. ಆದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಇಂಧನ ಸಚಿವ ಕೆಜೆ ಜಾರ್ಜ್ ಮೇಲೆ ಕೇಸ್ ದಾಖಲಿಸುವುದಕ್ಕೆ ಲೋಕಾಯುಕ್ತಗೆ ಆದೇಶ ಮಾಡಿದೆ. ರಾಜ್ಯದಲ್ಲಿ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಲು ಸಿದ್ದರಾಮಯ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿಗಾಗಿ ಕಾಯ್ತಾ ಇದೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಸಬ್ಸಿಡಿ ಕೊಡಬೇಕು ಅಂದ್ರೆ ATM ಸರ್ಕಾರ ಎಸ್ಕಾಂಗಳಿಗೆ ನೀಡಬೇಕಾದ ಯಾವುದೇ ಬಾಕಿ ಹಣವನ್ನ ಉಳಿಸಿಕೊಂಡಿರಬಾರದು. ಹೀಗಿದ್ರೆ ಮಾತ್ರ ಮೋದಿ ಸರ್ಕಾರ ಸ್ಮಾರ್ಟ್ ಮೀಟರ್ಗೆ ರಾಜ್ಯಕ್ಕೆ ಸಬ್ಸಿಡಿ ಕೊಡಲಿದೆ. ಆದರೆ ಬೋಗಸ್ ಗ್ಯಾರಂಟಿ ರಾಮಯ್ಯ ಸರ್ಕಾರ ಎಸ್ಕಾಂಗಳಿಗೆ 15,000 ಕೋಟಿ ರೂಪಾಯಿಗಳನ್ನ ಬಾಕಿ ಉಳಿಸಿಕೊಂಡಿದೆ. ಹೀಗಾಗಿ ಹೇಗಾದ್ರೂ ಹಣ ಹೊಂದಿಸಿ ಕಟ್ಟಿ ಕೇಂದ್ರದ ಸಬ್ಸಿಡಿಯನ್ನ ಲೂಟಿ ಹೊಡಿಬಹುದು, ಗ್ರಾಹಕರಿಂದಲೂ 900 ರೂಪಾಯಿ ಮೀಟರ್ಗೆ 9,000 ಪೀಕಬಹುದು ಎಂದುಕೊಂಡಿದೆ. ಹೀಗಾಗಿ ಹಾಲು, ತರಕಾರಿ, ಸಿಗರೇಟ್, ಪಾನ್ ಮಸಾಲಾ, ಕಾಂಡಿಮೆಂಟ್ಸ್ ವ್ಯಾಪಾರಿಗಳಿಗೆ ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ ಕೊಟ್ಟಿತ್ತು. ಯಾವಾಗ ಜನರು ಕ್ಯಾಕರಿಸಿ ಸಿದ್ದರಾಮಯ್ಯನಿಗೆ ಉಗಿದು ಉಪ್ಪಿನಕಾಯಿ ಹಾಕಿದ್ರೋ ಆಗ ಇಂಗು ತಿಂದ ಮಂಗನಂತಾಗಿ ವಾಪಸ್ ಪಡೆದುಕೊಂಡ್ರು.
ಫ್ರೀ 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 ಅಂತ ಬರೀ ಹೇಳ್ತಾರೆ. ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ದಾರೆ, ನೀರು ರೇಟ್ ಜಾಸ್ತಿ ಮಾಡಿದ್ದಾರೆ, ಇನ್ನೇನು ಫ್ರೀ ಅಂತ? ಈ ಡಿಜಿಟಲ್ ಮೀಟ್ರ್ ಅಂತ ಹೇಳ್ಬಿಟ್ಟು ಇನ್ನೊಂದು ದೊಡ್ಡ ಸ್ಕ್ಯಾಮ್ ಇದು. 35,000 ಕೋಟಿ ಬರೀ ಸ್ಕ್ಯಾಮ್ ಟೆಂಡರ್ ಕೊಟ್ಬಿಟ್ಟು ಸ್ಕ್ಯಾಮ್ ಮಾಡಿಬಿಟ್ಟು ಆ ದುಡ್ಡನ್ನು ವಸೂಲಿ ಮಾಡಿಬಿಟ್ಟು ಜನರನ್ನ ಬೆತ್ತಲೆ ಮಾಡಬೇಕಂತ ಇಟ್ಕೊಂಡಿರೋ ಈ ಸರ್ಕಾರ.
ಈಗ ಬೆಲೆ ಏರಿಕೆಯ ವಾಮ ಮಾರ್ಗಕ್ಕೆ ಇಳಿದಿರೋ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ ಬಹುಮಹಡಿ ಕಟ್ಟಡಗಳಿಗೆ ಟ್ಯಾಕ್ಸ್ ಹಾಕ್ತಾ ಇದೆ. 3 ಫ್ಲೋರ್ಗಿಂತ ಜಾಸ್ತಿ ಇದ್ರೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಇದು ಸಾಲದು ಎಂಬಂತೆ ಇದೀಗ ಅಂಡರ್ ಗ್ರೌಂಡ್ ವಾಟರ್ಗೂ ಟ್ಯಾಕ್ಸ್ ಹಾಕಿದೆ. ಮನೆಯಲ್ಲಿ, ಕಂಪನಿಗಳಲ್ಲಿ, ಕೈಗಾರಿಕೆಗಳಲ್ಲಿ ಬೋರ್ವೆಲ್ಗಳಿದ್ರೆ ಅದಕ್ಕೂ ನೀವು ಬಳಸೋ ನೀರಿಗೆ ತಕ್ಕಂತೆ ATM ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಇಲ್ಲಾಂದ್ರೆ 5,000ದಿಂದ 2 ಲಕ್ಷದ ತನಕ ದಂಡ ಕಟ್ಟಲೇಬೇಕು. ನಾಳೆ ನೀವು ಬಟ್ಟೆ ಹಾಕಿಕೊಂಡು ಬೀದಿಯಲ್ಲಿ ಓಡಾಡ್ತಾ ಇದ್ರು ಟ್ಯಾಕ್ಸ್ ಕಟ್ಟಬೇಕು ಎನ್ನುತ್ತೆ ATM ಸರ್ಕಾರ. ಯಾವುದಕ್ಕೂ ಹುಷಾರ್.